ಕನ್ನಡ ಸಿರಿ ಸ್ನೇಹ ಬಳಗ ಕುಶಾಲನಗರ ಕೊಡಗು ಇವರ ವತಿಯಿಂದ ಕರ್ನಾಟಕ ಸುವರ್ಣ ಸಂಭ್ರಮಾಚರಣೆ ಅಂಗವಾಗಿ ಕುಶಲೋತ್ಸವ ಹಾಗೂ ಮರೆಯಲಾಗದ ಮಹನೀಯರ ಸ್ಮರಣೆ ಕಾರ್ಯಕ್ರಮ ನಗರದ ರೈತ ಭವನದ ಗುಂಡೂರಾವ್ ಸಭಾಂಗಣದಲ್ಲಿ ನಡೆದಿದ್ದ ಎಲ್ಲ ಗಣ್ಯರಿಂದ ಒಗ್ಗೂಡಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಸಾವಿರಾರು ರೈತರು, ಸಾರ್ವಜನಿಕರ ನಡುವೆ ಸಂಭ್ರಮವಾಗಿ ನಡೆಯಿತು. ಸಮಾರಂಭದಲ್ಲಿ ನಾಡಗೀತೆ ಹಾಗೂ ರೈತಗೀತೆಯನ್ನು ಭಕ್ತಿ ಭಾವಗಳಿಂದ ಹಾಡಲಾಯಿತು. ಉದ್ಘಾಟನೆಯ ನಂತರ ಮಾತನಾಡಿದ ಕರ್ನಾಟಕ ರಾಜ್ಯ ಆರೋಗ್ಯ ಸಚಿವರಾದ ಶ್ರೀಯುತ ದಿನೇಶ್ ಗುಂಡೂರಾವ್ ರವರು, ನನ್ನ ತಂದೆಯವರು ದಿವಂಗತ ಆರ್ ಗುಂಡೂರಾವ್ ಹಾಗೂ ಮಾಜಿ ಮುಖ್ಯಮಂತ್ರಿ ದಿವಂಗತ ವೀರೇಂದ್ರ ಪಾಟೀಲ್ ಅವರು ಜಿಲ್ಲೆಯ ಎಲ್ಲಾ ಜನರು ಸ್ಮರಣೆ ಮಾಡಿಕೊಳ್ಳುತ್ತಿರುವುದು ಅತೀವ ಸಂತೋಷವನ್ನುಂಟು ಮಾಡಿದೆ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇವರು ನೀಡಿದಂತಹ ಅಪಾರವಾದ ಕೊಡುಗೆಗಳನ್ನು ಜಿಲ್ಲೆಯ ಜನರು, ರೈತಾಪಿ ವರ್ಗದವರು ನೆನಪಿಸಿಕೊಳ್ಳುತ್ತಿದ್ದಾರೆ. ತಾಲೂಕಿಗೆ ನೂರು ಹಾಸಿಗೆಗಳ ಆಸ್ಪತ್ರೆಯನ್ನು, ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳಲು ಸಂಪೂರ್ಣ ಹೋರಾಟ ಮಾಡುತ್ತೇನೆ ಎಂದರು. ಹಾರಂಗಿ ಜಲಾಶಯ ನಮ್ಮ ತಂದೆಯವರ ಮೂಲಕ ಮತ್ತು ವೀರೇಂದ್ರ ಪಾಟೀಲರ ಮೂಲಕ ನಿರ್ಮಾಣ ಮಾಡಲಾಗಿ ರೈತರು ಸಂಪೂರ್ಣ ಸುಖಿಗಳಾಗಿದ್ದಾರೆ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೆ ಎಂದರು. ಆಗಮಿಸಿದ್ದ ಎಲ್ಲಾ ಗಣ್ಯರಿಗೂ ಕುಶಲ ಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಅತಿಥಿಗಳಾಗಿ ಡಾಕ್ಟರ್ ಮಂತರ್ ಗೌಡ, ಶಾಸಕರು ಕೈಲಾಶ್ ವೀರೇಂದ್ರ ಪಾಟೀಲ್, ಧರ್ಮಜ ಉತ್ತಪ್ಪ, ಜಿಲ್ಲಾ ಯೋಜನಾ ಅಧ್ಯಕ್ಷರು ಶಶಿಧರ್, ತಾಲೂಕು ಯೋಜನಾ ಅಧ್ಯಕ್ಷರು ಜಯಲಕ್ಷ್ಮಿ, ಪುರಸಭಾ ಅಧ್ಯಕ್ಷರು ಮುಂತಾದ ಗಣ್ಯರು ಹಾಜರಿದ್ದರು. Crime prapancha ನ್ಯೂಸ್ ಚಾನೆಲ್ಗೆ ಕುಶಾಲನಗರದಿಂದ ಎಚ್ ಟಿ ಸತ್ಯ. ನಮಸ್ಕಾರಗಳು.